ದೆಹಲಿಯ ಕೆಂಪು ಕೋಟೆಯ ಬಳಿ ನಡೆದ ಕಾರ್ ಸ್ಫೋಟ ಭಯೋತ್ಪಾದನೆಯ ಆಧುನಿಕ ಮುಖದ ಕರಾಳ ಸತ್ಯವನ್ನ ದೇಶದ ಎದುರು ಹಿಡಿದಿದೆ. ಈ ದಾಳಿಯ ರೂವಾರಿಗಳು ಮತ್ತು ಪಾಕಿಸ್ತಾನಿ ಮೂಲದ ಭಯೋತ್ಪಾದನಾ ಸಂಘಟನೆ ಜೈಷ್ ಎ ಮೊಹಮ್ಮದ್ ನಡುವೆ ಇರಬಹುದಾದ ಸಂಬಂಧದ ಕುರಿತು ಅಧಿಕಾರಿಗಳು ತನಿಖೆ ನಡೆಸುತ್ತಿದ್ದಾರೆ. ಈ ಘಟನೆಯಲ್ಲಿ ಅತ್ಯಂತ ಆಘಾತಕಾರಿಯಾಗಿಸುವ ವಿಚಾರ ಅಂದ್ರೆ, ಸಾಮಾನ್ಯ ವಸ್ತುಗಳು ಮತ್ತು ಜನಪ್ರಿಯ ಆಪ್ಗಳನ್ನ ಹೇಗೆ ಭಾರತದ ಹೃದಯವಾದ ದೆಹಲಿಯಲ್ಲಿ ಕೋಲಾಹಲ ಸೃಷ್ಟಿಸಲು ಬಳಸಲಾಯಿತು ಅನ್ನುವುದು. ದೆಹಲಿಯಲ್ಲಿ ನಡೆದ ಸ್ಫೋಟದ ಹಿಂದೆ ಒಂದು ಎಎನ್ಎಫ್ಒ ಬಾಂಬ್ ಇತ್ತು. ಎಎನ್ಎಫ್ಒ ಬಾಂಬ್ ಅನ್ನ ಅಮೋನಿಯಂ ನೈಟ್ರೇಟ್ ಮತ್ತು ಇಂಧನ ತೈಲವನ್ನ ಬಳಸಿಕೊಂಡು ನಿರ್ಮಿಸಲಾಗಿದೆ. ಅಮೋನಿಯಂ ನೈಟ್ರೇಟ್ ಅನ್ನೋದು ಯಾವುದೋ ಸಂಕೀರ್ಣ ರಾಸಾಯನಿಕ ಎನ್ನುವಂತೆ ತೋರಬಹುದು. ಆದರೆ ವಾಸ್ತವವಾಗಿ ಅಮೋನಿಯಂ ನೈಟ್ರೇಟ್ ಅನ್ನೋದು ರೈತರು ತಮ್ಮ ದೈನಂದಿನ ಕಾರ್ಯಗಳಲ್ಲಿ ಬಳಸುವಂತಹ ಸಾಮಾನ್ಯ ರಸಗೊಬ್ಬರ. ಇಂಧನ ತೈಲದೊಡನೆ ಇದು ಮಿಶ್ರಗೊಂಡಾಗ ಈ ಅಮೋನಿಯಂ ನೈಟ್ರೇಟ್ ಸ್ಫೋಟಕವಾಗಿ ಪರಿವರ್ತನೆಗೊಂಡು ಅನಾಹುತಕಾರಿಯಾಗತ್ತೆ. ಹರಿಯಾಣದ ಫರೀದಾಬಾದ್ನಲ್ಲಿ ಒಂದು ದಾಳಿಯ ವೇಳೆ ಪೊಲೀಸರಿಗೆ ಎರಡು ಮನೆಗಳಲ್ಲಿ ಅಂದಾಜು ಮೂರು ಸಾವಿರ ಕೆಜಿಗಳಷ್ಟು ಸ್ಫೋಟಕಗಳು ಲಭಿಸಿದ್ವು. ಅದರೊಡನೆ ಕೆಂಪುಕೋಟೆಯ ದಾಳಿಯಲ್ಲಿ ಬಳಸಲಾದ ಅದೇ ಅಮೋನಿಯಂ ನೈಟ್ರೇಟ್ ಮುನ್ನೂರ ಐವತ್ತು ಕೆಜಿಗಳಷ್ಟು ಲಭಿಸಿತ್ತು. ಇಷ್ಟು ಪ್ರಮಾಣದ ಸ್ಫೋಟಕಗಳು ಹಲವಾರು ಅನಾಹುತಕಾರಿ ದಾಳಿಗಳನ್ನು ನಡೆಸಲು ಸಾಕಾಗುವಷ್ಟಿತ್ತು. ದಾಳಿಯ ವೇಳೆ ಪತ್ತೆ ಹಚ್ಚಲಾದ ಸ್ಫೋಟಕಗಳ ಅಪಾರ ಪ್ರಮಾಣವೇ ಯಾರ ಕಣ್ಣಿಗೂ ಬೀಳದಂತೆ ಅದು ಹೇಗೆ ಇಷ್ಟೊಂದು ಅಗಾಧ ಪ್ರಮಾಣದ ಸ್ಫೋಟಕ ವಸ್ತುಗಳನ್ನ ಸಂಗ್ರಹಿಸಿ ಇಡಲಾಯಿತು ಅನ್ನೋ ಅನುಮಾನವನ್ನ ಮೂಡಿಸಿದೆ. ಗುಪ್ತಚರ ಮೂಲದ ಮಾಹಿತಿಯ ಪ್ರಕಾರ ಕೆಂಪುಕೋಟೆಯ ದಾಳಿಯಲ್ಲಿ ನಾಲ್ವರು ಭಯೋತ್ಪಾದಕರು ಭಾಗಿಗಳಾಗಿದ್ದಾರೆ. ಅವರಲ್ಲಿ ಮೂವರು ಪುರುಷರು, ಓರ್ವ ಮಹಿಳೆ. ಅವರೆಲ್ಲರೂ ತಾವು ವೈದ್ಯರು ಅಂತ ಹೇಳಿಕೊಂಡಿದ್ರು. ಈ ಮಾಹಿತಿಯೇ ನಿಜಕ್ಕೂ ಆಘಾತಕಾರಿ. ವೈದ್ಯರನ್ನ ಸಮಾಜ ಆರೋಗ್ಯ ಮತ್ತು ನಂಬಿಕೆಯ ಪ್ರತೀಕ ಎಂಬಂತೆ ಪರಿಗಣಿಸುತ್ತೆ. ಈ ಉದಾತ್ತ ವೃತ್ತಿಯನ್ನೇ ಗುರಾಣಿಯಾಗಿ ಬಳಸಿಕೊಂಡು ಭಯೋತ್ಪಾದಕ ಗುಂಪುಗಳು ವೈದ್ಯಕೀಯ ಸಿಬ್ಬಂದಿಯ ಮೇಲಿನ ನಮ್ಮ ನಂಬಿಕೆಯನ್ನೇ ಹೇಗೆ ದುರುಪಯೋಗ ಪಡಿಸ್ತಾರೆ ಅನ್ನುವುದಕ್ಕೆ ಉದಾಹರಣೆಯಾಗಿದೆ. ಮೂವರು ಶಂಕಿತರನ್ನ ಈಗಾಗಲೇ ಬಂಧಿಸಲಾಗಿದೆ. ಹೌದು, ಆದಿಲ್ ಅಹಮದ್ ರಾಥರ್, ಮುಜಮಿಲ್ ಶಕೀಲ್, ಶಹಿನಾ ಶಾಹಿದ್ ಬಂಧಿತರು. ನಾಲ್ಕನೇ ವ್ಯಕ್ತಿಯಾದ ಉಮರ್ ಮೊಹಮ್ಮದ್ ಎಂಬಾತ ಈ ಸ್ಫೋಟದಲ್ಲೇ ಸಾವಿಗೀಡಾಗಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಫಾರೆನ್ಸಿಕ್ ಸಾಕ್ಷಿಗಳು ಸಹ ಬಾಂಬ್ ಸ್ವಯಂಚಾಲಿತವಾಗಿ ಸ್ಫೋಟಿಸಿಲ್ಲ ಅಂತ ತೋರಿಸಿದ್ದು, ಅದನ್ನ ಮಾನವರೇ ಡೆಟೋನೇಟ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಿಸಿಟಿವಿ ದೃಶ್ಯಾವಳಿಗಳು ಸಹ ಸೋಮವಾರ ಬೆಳಗ್ಗೆ ದೆಹಲಿಗೆ ಪ್ರವೇಶಿಸಿದ ಬಳಿಕ ಕಾರಿನಿಂದ ಕೆಳಗೆ ಇಳಿದಿಲ್ಲ ಅನ್ನುವುದನ್ನ ಸಾಬೀತುಪಡಿಸಿದೆ.
ಉಮರ್ ಮೊಹಮ್ಮದ್ ಯೋಜನೆ ರೂಪಿಸಲು ಮತ್ತು ಸಂವಹನ ನಡೆಸಲು ಟೆಲಿಗ್ರಾಮ್ ಆಪ್ ಬಳಸುವ ಮೂಲಭೂತವಾದಿ ವೈದ್ಯರ ಗುಂಪಿನ ಸದಸ್ಯನಾಗಿದ್ದ. ಜೆಇಎಂ ಭಯೋತ್ಪಾದಕ ಗುಂಪಿನೊಡನೆ ಸಂಬಂಧ ಹೊಂದಿರುವ ಆರೋಪದಲ್ಲಿ ಆತನ ಇಬ್ಬರು ಸಹೋದ್ಯೋಗಿಗಳು ಬಂಧನಕ್ಕೆ ಒಳಗಾದ ಸುದ್ದಿ ತಿಳಿದು ಗಾಬರಿಗೊಂಡ ಉಮರ್ ಮೊಹಮ್ಮದ್ ಸ್ಫೋಟ ನಡೆಸಿದ್ದಾನೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ಟೆಲಿಗ್ರಾಮ್ ಆಪ್ ಸ್ನೇಹಿತರೊಂದಿಗೆ ಸಂದೇಶ ಕಳುಹಿಸಲು, ಆಸಕ್ತಿಯುತ ಗುಂಪುಗಳಿಗೆ ಸೇರಲು ಒಂದು ಆಪ್ ಅಷ್ಟೇ. ಆದರೆ ಭಯೋತ್ಪಾದಕರು ಅದರಲ್ಲೂ ಇನ್ನೊಂದು ಆಯಾಮವನ್ನು ಕಂಡುಕೊಂಡಿದ್ದಾರೆ. ಈ ಆಪಿನ ಸರಳ ವಿನ್ಯಾಸ, ಸಾರ್ವಜನಿಕ ಚಾನೆಲ್ಗಳು, ಪ್ರಬಲವಾದ ಎನ್ಕ್ರಿಪ್ಷನ್ ವ್ಯವಸ್ಥೆಗಳು ಟೆಲಿಗ್ರಾಮ್ ಅನ್ನ ಜಗತ್ತಿನಾದ್ಯಂತ ಜನಪ್ರಿಯವಾಗಿಸಿದೆ. ಆದರೆ ಇದೇ ವೈಶಿಷ್ಟ್ಯಗಳು ಅಪರಾಧ ಚಟುವಟಿಕೆಗಳಿಗೂ ಟೆಲಿಗ್ರಾಮ್ ಆಪ್ ಅನ್ನ ಆಕರ್ಷಕವಾಗಿಸಿದೆ. ಉಕ್ರೇನ್ ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಟೆಲಿಗ್ರಾಮ್ ಬಳಕೆದಾರರು ಈ ಆಪ್ ಅನ್ನ ರಷ್ಯಾ ದಾಳಿಯ ಸಂದರ್ಭದಲ್ಲಿ ಜನರನ್ನ ಒಗ್ಗೂಡಿಸುವಂತಹ ಸಕಾರಾತ್ಮಕ ಉದ್ದೇಶಗಳಿಗೆ ಬಳಸಿಕೊಂಡ್ರೆ, ಈಗ ಭಯೋತ್ಪಾದನೆ, ಅಪರಾಧ, ಸುಳ್ಳು ಸುದ್ದಿ ಹಬ್ಬಿಸುವುದು, ದ್ವೇಷ ಭಾಷಣಗಳಿಗೂ ಟೆಲಿಗ್ರಾಮ್ ಬಳಕೆಯಾಗ್ತಿರುವುದು ದುರಂತ. ಏನು ತನಿಖಾಧಿಕಾರಿಗಳ ಪ್ರಕಾರ ಬಂಧಿತ ಶಹಿನಾ ಶಾಹಿದ್ ಜೆಇಎಂನ ಭಾರತೀಯ ಕಾರ್ಯಾಚರಣೆಯ ಮಹಿಳಾ ವಿಭಾಗವಾದ ಜಮಾತ್ ಉಲ್ ಮೊಮಿನತ್ ಎಂಬುದರ ಮುಖ್ಯಸ್ಥೆ. ಈ ಮಹಿಳಾ ವಿಭಾಗವನ್ನ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಬಳಿಕ ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ ತಿಂಗಳಿನಲ್ಲಿ ಸ್ಥಾಪಿಸಲಾಯಿತು ಅಂತ ಹೇಳಲಾಗುತ್ತೆ. ಈ ಗುಂಪಿಗೆ ಮಸೂದ್ ಅಜರ್ ಸೋದರಿ ಸಾದಿಯಾ ಅಜರ್ಳನ್ನ ಮುಖ್ಯಸ್ಥೆಯಾಗಿಸಲಾಗಿತ್ತು. ಈಗ ಆಕೆ ತನ್ನ ಸೋದರಿ ಸಾದಿಯಾ ಅಜರ್ ಜೊತೆಗೂಡಿ ಮಹಿಳೆಯರ ಮೇಲೆ ಪ್ರಭಾವ ಬೀರಲು ಮತ್ತು ಮಹಿಳಾ ಭಯೋತ್ಪಾದಕರನ್ನ ನೇಮಕಗೊಳಿಸಲು ನಲವತ್ತು ನಿಮಿಷಗಳ ಆನ್ಲೈನ್ ತರಗತಿಗಳನ್ನ ನಡೆಸುತ್ತಿದ್ದಾಳೆ ಅಂತ ಹೇಳಲಾಗ್ತಾ ಇದೆ. ಇದು ಭಯೋತ್ಪಾದನಾ ಕಾರ್ಯತಂತ್ರಗಳಲ್ಲಿ ಅಪಾಯಕಾರಿ ಪ್ರಗತಿಯನ್ನ ಪ್ರತಿನಿಧಿಸುತ್ತೆ. ಮಹಿಳೆಯರನ್ನ ಗುರಿಯಾಗಿಸಿಕೊಂಡು ನೇಮಕಾತಿ ನಡೆಸುವುದರಿಂದ ಈ ಗುಂಪುಗಳು ತಮ್ಮ ವ್ಯಾಪ್ತಿಯನ್ನ ಹೆಚ್ಚಿನ ಜನಸಂಖ್ಯೆಯತ್ತ ವಿಸ್ತರಿಸುತ್ತೆ. ಕೆಂಪುಕೋಟೆಯ ದಾಳಿ ಭಯೋತ್ಪಾದಕರು ಹೇಗೆ ಆಧುನಿಕ ಸಮಯಕ್ಕೆ ಹೊಂದಿಕೊಳ್ತಿದ್ದಾರೆ ಅನ್ನುವುದಕ್ಕೆ ಸ್ಪಷ್ಟ ನಿದರ್ಶನ. ಈಗ ಸಾಮಾನ್ಯ ರಾಸಾಯನಿಕಗಳನ್ನ ಅಸ್ತ್ರವನ್ನಾಗಿ, ನಂಬಿಕಾರ್ಹ ವೃತ್ತಿಯಲ್ಲಿರುವವರನ್ನ ಗುರಾಣಿಯಾಗಿಸಿಕೊಂಡು ಜನಪ್ರಿಯ ಆ್ಯಪ್ಗಳನ್ನ ಸಂವಹನ ಮತ್ತು ಸಂಯೋಜನೆಗಾಗಿ ಬಳಸಿಕೊಳ್ಳುತ್ತಿದ್ದಾರೆ. ಅತ್ಯಂತ ಪರಿಣಾಮಕಾರಿ ಭಯೋತ್ಪಾದನಾ ನಿಗ್ರಹ ವಿಧಾನ ಅಂದ್ರೆ ಕೇವಲ ಭೌತಿಕ ರಕ್ಷಣಾ ವ್ಯವಸ್ಥೆ ಮಾತ್ರವಲ್ಲ, ಅದರೊಳಗೆ ಜಾಗೃತಿ ಮೂಡಿಸುವುದು ಅತ್ಯಂತ ಮುಖ್ಯ. ಪ್ರತಿದಿನ ಬಳಸುವ ವಸ್ತುಗಳನ್ನ ಯಾವ ರೀತಿಯಲ್ಲಿ ದುರ್ಬಳಕೆ ಮಾಡಬಹುದು ಅನ್ನೋ ಅರಿವು ಮುಂದಿನ ದಾಳಿಗಳನ್ನ ತಡೆಯುವತ್ತ ಮೊದಲ ಹೆಜ್ಜೆ. ನಾಗರಿಕರಾದ ನಾವು ಸದಾ ಜಾಗೃತರಾಗಿರಬೇಕು.
ಈ ನಡುವೆ ಮತ್ತೊಂದು ಸ್ಫೋಟಕ ಮಾಹಿತಿ ಬಹಿರಂಗಗೊಂಡಿದೆ. ಹೌದು, ಎನ್ಐಎ ಪ್ರಕರಣವನ್ನ ಕೈಗೆತ್ತಿಕೊಂಡು ವೈಟ್ ಕಾಲರ್ ಭಯೋತ್ಪಾದನಾ ಘಟಕಕ್ಕೆ ಸಂಬಂಧಪಟ್ಟಂತೆ ಹಲವರನ್ನ ಬಂಧಿಸಿದೆ. ಮುಜಮ್ಮಿಲ್ ಈ ವರ್ಷದ ಜನವರಿಯಲ್ಲಿ ಕೆಂಪುಕೋಟೆ ಪ್ರದೇಶದ ಬಳಿ ಸ್ಫೋಟ ನಡೆಸೋದಕ್ಕೆ ತಯಾರಿ ನಡೆಸಿದ್ದ ಅಂತ ತಿಳಿದು ಬಂದಿದೆ. ಪೊಲೀಸರು ಆತನ ಮೊಬೈಲ್ ಡಂಪ್ ಡೇಟಾವನ್ನ ವಿಶ್ಲೇಷಿಸುತ್ತಿದ್ದಾರೆ. ದೀಪಾವಳಿಯಂದು ಜನದಟ್ಟಣೆ ಇರುವ ಸ್ಥಳದ ಮೇಲೆ ದಾಳಿ ಮಾಡುವ ಯೋಜನೆಯನ್ನ ಅವರು ಹಾಕೊಂಡಿದ್ರು ಅನ್ನೋದು ಗೊತ್ತಾಗಿದೆ. ಆದರೆ ಅದು ಕಾರ್ಯಗತವಾಗಲಿಲ್ಲ. ಹಾಗಾಗಿ ಜನವರಿ ಇಪ್ಪತ್ತಾರರಂದು ಐತಿಹಾಸಿಕ ಸ್ಮಾರಕವನ್ನ ಗುರಿಯಾಗಿಸಿಕೊಂಡು ದೊಡ್ಡ ಪಿತೂರಿಯ ಭಾಗವಾಗಿ ಸ್ಫೋಟ ನಡೆಸುವ ಸಂಚನ್ನ ಅವರು ರೂಪಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ತನಿಖೆ ಮುಂದುವರೆದಿದೆ.